ಹುಷಾರ್, ಇದು ಭಯಾನಕ ಜಗತ್ತು. ಪ್ರೀತಿ ಪ್ರೇಮಗಳು ವಿಕೃತಕ್ಕೆ ತಿರುಗಿದಾಗ ಅಲ್ಲಿ ಕೇವಲ ದುರಂತಗಳೇ ಉಳಿದಿರುತ್ತವೆ. ಅದೇ ಪ್ರೀತಿ ಪ್ರೇಮಗಳು ಒನ್ ಸೈಡ್ ಆಗಿ ನಿರ್ಲಕ್ಷ್ಯಕ್ಕೊಳಗಾದರೆ ಅವು ವಿಧಿಯನ್ನು ಮೀರಿದ ಶಾಪಗಳಾಗಿ ಜೀವವನ್ನು ಕಿತ್ತಿಕೊಳ್ಳುತ್ತವೆ. ಇಂತಹುದೇ ಇಲ್ಲೊಬ್ಬರ ಪ್ರೀತಿ ಇಡೀ ನಗರವನ್ನೇ ಸ್ಮಶಾನವನ್ನಾಗಿ ಮಾಡಿದೆ ಎಂದರೆ ನೀವು ನಂಬುವಿರಾ? ಹಾಗಾದರೆ ನೀವೇ ನೋಡಿ, ಆ ಭಯಾನಕ ಚರಿತ್ರೆಯನ್ನು ತೋರಿಸುತ್ತಿದ್ದೇವೆ ಇಂದಿನ ಹುಷಾರ್ ಕಾರ್ಯಕ್ರಮದಲ್ಲಿ.
ಈ ಊರಿಗೆ ಯಾವುದೇ ವಿಧಿಯ ಶಾಪವಿಲ್ಲ. ಈ ಗ್ರಾಮದಲ್ಲಿ ಯಾರೂ ವಾಸಿಸುವುದೂ ಇಲ್ಲ. ಜನಸಂದಣಿ ಇಲ್ಲದೆ ಈ ಸ್ಥಳ ಮೌನವಾಗಿದೆ. ಸಾಮಾನ್ಯವಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಯಾಣ ಮಾಡುವುದೆಂದರೆ ಯಾರಿಗಾದರೂ ಸರಿ ಸಂತೋಷ ಮತ್ತು ಉಲ್ಲಾಸ ಮೂಡಿಸುತ್ತದೆ. ಆದರೆ ರಾಜಸ್ಥಾನದಲ್ಲಿರುವ ಈ ಗ್ರಾಮವೆಂದರೆ ಸಾಕು, ಒಂದು ಕ್ಷಣ ಗಾಳಿಯೂ ಸಹ ಸಂಚರಿಸಲು ಭಯ ಬೀಳುತ್ತದೆ. ಈ ಗ್ರಾಮವು ಹಗಲಲ್ಲಿ ಸಾರ್ವಜನಿಕರಿಂದ ಹಾಗೂ ರಾತ್ರಿ ವೇಳೆ ಪ್ರೇತಾತ್ಮಗಳಿಂದ ತುಂಬಿರುತ್ತದೆ. ಸೂರ್ಯಾಸ್ತವಾಗುತ್ತಿದ್ದಂತೆ ಈ ಗ್ರಾಮದಲ್ಲಿ ಯಾರೂ ಸಹ ಇರುವ ಸಾಹಸ ಮಾಡುವುದಿಲ್ಲ. ಸುಮಾರು 600 ವರ್ಷಗಳಿಗೂ ಹೆಚ್ಚು ಹಳೆಯದಾದ ಈ ಗ್ರಾಮದಲ್ಲಿ ಹೆಚ್ಚು ಶ್ರೀಮಂತ ಬ್ರಾಹ್ಮಣ ಕುಟುಂಬಗಳು ನೆಲೆಸಿದ್ದವು. ಪ್ರತಿನಿತ್ಯ ವೇದೋಪಚಾರಗಳು, ಮಂತ್ರಪಠನಗಳು, ಹೋಮ ಹವನಗಳು, ಸನಾತನ ಧರ್ಮಾಚರಣೆಗಳು ನಡೆಯುತ್ತಿದ್ದವು. ಕಾಲಕ್ರಮೇಣ ಈ ಗ್ರಾಮವು ದೆವ್ವಗಳ ಮತ್ತು ಪ್ರೇತಾತ್ಮಗಳ ಅಡ್ಡೆಯಾಗಿ ಮಾರ್ಪಟ್ಟಿದೆ. ಕತ್ತಲಾದರೆ ಸಾಕು, ಪ್ರಾಣಿಗಳು ಸಹ ಭಯಪಡುವ ವಿಚಿತ್ರ ಶಬ್ದಗಳು ಕೇಳಿಬರುತ್ತವೆ. ಈ ಶಬ್ದಗಳ ಬಗ್ಗೆ ತಿಳಿಯಲು ಧೈರ್ಯ ಮಾಡಿದವರು ಒಂದು ಹನಿ ರಕ್ತವೂ ಇಲ್ಲದೆ ನಿರ್ಜೀವ ದೇಹಗಳಾಗುತ್ತಾರೆ. ಇಷ್ಟಕ್ಕೂ ಈ ಗ್ರಾಮ ಹೀಗಾಗಲು ಒಂದು ದೊಡ್ಡ ಕಥೆಯೇ ಇದೆ.
ನಿತ್ಯ ವೇದ ಪಾರಾಯಣದಿಂದ ಕೂಡಿದ್ದ ಗ್ರಾಮದಲ್ಲಿ ನೀರವ ಮೌನ. ದಿವಾನನನ್ನು ಮದುವೆಯಾಗಲು ತಿರಸ್ಕರಿಸಿದ ಸುಂದರಿಗಾಗಿ ಗ್ರಾಮಸ್ಥರಿಗೆ ಶಿಕ್ಷೆ. ಹಸಿವು ಆತಂಕದ ನಡುವೆ ಗ್ರಾಮಕ್ಕೆ ಶಾಪವಿಟ್ಟ ಬ್ರಾಹ್ಮಣ ಗ್ರಾಮಸ್ಥರು. ರಾಜಸ್ಥಾನ ರಾಜ್ಯದ ಜೈಸಲ್ಮಾರ್ನಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವ ಕುಲಧಾರ ಗ್ರಾಮವೇ ಇಂದು ಭಯಾನಕ ಹಾಳುಕೊಂಪೆಯಾಗಿರುವ ಗ್ರಾಮ. ಸುಮಾರು 600 ವರ್ಷಗಳಿಗಿಂತಲೂ ಹೆಚ್ಚು ಪ್ರಾಚೀನ ಪ್ರದೇಶವಾಗಿರುವ ಈ ಗ್ರಾಮವನ್ನು ಪಾಲಿವಾನ್ ಬ್ರಾಹ್ಮಣರು ಸ್ಥಾಪಿಸಿದ್ದರು ಎಂದು ಇತಿಹಾಸ ಹೇಳುತ್ತದೆ. ಸಮೃದ್ಧವಾಗಿದ್ದ ಈ ಗ್ರಾಮದಲ್ಲಿ ಸದಾ ವೇದ ಪಾರಾಯಣಗಳು, ಸಂಸ್ಕೃತ ಪಾಠಶಾಲೆಗಳು, ದೇವಸ್ಥಾನದ ಗಂಟೆಗಳು, ಭಗವಂತನ ಕೀರ್ತನೆಗಳು ತುಂಬಿ ತುಳುಕುತ್ತಿತ್ತು. 600 ವರ್ಷಗಳ ಹಿಂದೆ ಜೈಸಲ್ಮೇರನ್ನು ಸಲೀಂ ಸಿಂಗ್ ಎಂಬ ದುಷ್ಟ ದಿವಾನ ಆಳುತ್ತಿದ್ದನು. ಒಮ್ಮೆ ಸಲೀಂ ಸಿಂಗ್ ಕುಲಧಾರ ಗ್ರಾಮದಲ್ಲಿ ಪರ್ಯಟನೆ ಮಾಡುವಾಗ ಅವನ ಕಣ್ಣಿಗೆ ಓರ್ವ ಸುಂದರ ಯುವತಿ ಕಾಣುತ್ತಾಳೆ. ಅವಳ ಸೌಂದರ್ಯಕ್ಕೆ ಮಾರುಹೋದ ಸಲೀಂ ಸಿಂಗನು ಆ ಯುವತಿಯನ್ನು ಪ್ರೀತಿಸಲು ಮುಂದಾಗುತ್ತಾನೆ. ಆತನು ತನ್ನ ಪ್ರೀತಿಯನ್ನು ಸುಂದರಿಯಾದ ಆ ಯುವತಿಗೆ ತಿಳಿಸಲು ಆಕೆಯ ಬಳಿ ಬಂದು, ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ, ನೀನು ನನ್ನನ್ನು ಪ್ರೀತಿಸಿ ಮದುವೆಯಾಗು ಎಂದು ಹೇಳುತ್ತಾನೆ. ಆದರೆ ಆ ಸುಂದರಿಗೆ ಅವನನ್ನು ಪ್ರೀತಿಸುವುದಾಗಲಿ ಮದುವೆಯಾಗುವುದಾಗಲಿ ಇಷ್ಟವಿರಲಿಲ್ಲ. ಆದ್ದರಿಂದ ಅವನನ್ನು ಮದುವೆಯಾಗಲು ನಿರಾಕರಿಸುತ್ತಾಳೆ. ಒನ್ ಸೈಡ್ ಪ್ರೀತಿಯಾಗಿದ್ದರಿಂದ ಕೋಪಗೊಂಡ ದಿವಾನನು ಹೇಗಾದರೂ ಮಾಡಿ ಆಕೆಯನ್ನು ವರಿಸಬೇಕೆಂದುಕೊಂಡು ಆ ಗ್ರಾಮದವರ ಮೇಲೆ ಭಾರೀ ತೆರಿಗೆಯನ್ನು ವಿಧಿಸುತ್ತಾನೆ. ಗ್ರಾಮಸ್ಥರು ಇದನ್ನು ವಿರೋಧಿಸಿ ದಿವಾನನ ಬಳಿ ಹೋಗುತ್ತಾರೆ. ದಿವಾನನು ಗ್ರಾಮಸ್ಥರಿಗೆ, ಆ ಸುಂದರಿಯು ನನ್ನ ಮದುವೆಯಾಗುವಂತೆ ಒಪ್ಪಿಸಿ, ನನಗೂ ಆಕೆಗೂ ವಿವಾಹ ಮಾಡಿಸಿ, ನಿಮ್ಮ ಗ್ರಾಮವನ್ನು ತೆರಿಗೆಯಿಂದ ವಿಮುಕ್ತಿ ಮಾಡುತ್ತೇನೆ ಎಂದು ಹೇಳಿ ಕಳಿಸುತ್ತಾನೆ. ಗ್ರಾಮಸ್ಥರಿಗೂ ಆ ದಿವಾನನಿಗೆ ಈ ಸುಂದರಿಯನ್ನು ಮದುವೆ ಮಾಡಲು ಇಷ್ಟವಿಲ್ಲದಿರುವುದರಿಂದ ಇದನ್ನು ಶಿಕ್ಷೆಯಾಗಿ ಭಾವಿಸಿ ದಿವಾನನ ವಿರುದ್ಧ ಬಾಯಿ ಬಡಿದುಕೊಂಡು ಶಾಪ ಹಾಕುತ್ತಾರೆ. ಅಂದಿನಿಂದ ಗ್ರಾಮದಲ್ಲಿ ಆವೇಶಭರಿತ ವೇದಗಳನ್ನು ಪಠಿಸುತ್ತಾರೆ. ಗ್ರಾಮದಲ್ಲಿ ಬಡತನ ತಾಂಡವವಾಡುತ್ತದೆ. ಕಡು ಬಡತನದ ಸುಳಿಯಲ್ಲಿ ಶ್ರೀಮಂತ ಬ್ರಾಹ್ಮಣರು ಸಿಲುಕುತ್ತಾರೆ. ಗ್ರಾಮದಲ್ಲಿ ಬರದ ಛಾಯೆ ರೌದ್ರಾವತಾರ ತಾಳುತ್ತದೆ. ಭೀಕರ ಬರಗಾಲಕ್ಕೆ ಸಿಲುಕಿದ ಬ್ರಾಹ್ಮಣರು ಕಡು ಬಡತನದಲ್ಲಿ ಬೆಂದು ಹಸಿವು ಆತಂಕಗಳನ್ನು ಅನುಭವಿಸುತ್ತಾರೆ. ಹಸಿವಿನಿಂದ ನರಳಿ ಪ್ರಾಣ ಬಿಡುವ ಹಂತಕ್ಕೆ ತಲುಪುತ್ತಾರೆ. ಇದರಿಂದ ನೊಂದ ಬ್ರಾಹ್ಮಣರು ಈ ಗ್ರಾಮವು ಹಾಳು ಕೊಂಪೆಯಾಗಲಿ, ಗ್ರಾಮದಲ್ಲಿ ದೆವ್ವ, ಭೂತ, ಪ್ರೇತಾತ್ಮಗಳು ನೆಲೆಸಲಿ ಎಂದು ಗ್ರಾಮಕ್ಕೆ ಶಾಪವಿಟ್ಟು ಊರಿಗೆ ಊರೇ ಖಾಲಿ ಮಾಡಿಕೊಂಡು ಹೋಗುತ್ತಾರೆ. ಅಂದಿನಿಂದ ಕುಲಧಾರ ಗ್ರಾಮದಲ್ಲಿ ಜನರು ವಾಸ ಮಾಡದೆ ಇಡೀ ಗ್ರಾಮವೇ ಸ್ಮಶಾನವಾಗಿ ಮಾರ್ಪಡುತ್ತದೆ. ರೋದನದಿಂದ ನಲುಗಿದ ಕುಲಧಾರ ಗ್ರಾಮ. ಕತ್ತಲೆಯಾದರೆ ಸಾಕು ಹೆಚ್ಚಾದ ದೆವ್ವ, ಭೂತ, ಪ್ರೇತಾತ್ಮಗಳ ತಿರುಗಾಟ. ಗ್ರಾಮದಲ್ಲಿ ಮನೆ ಮಾಡಿದ ಭಯಾನಕ ಸದ್ದುಗಳ ಆರ್ಭಟ. ಪುರಾಣಗಳಲ್ಲಿ ಶಾಪಗಳ ಫಲಿತಾಂಶದ ಬಗ್ಗೆ ಓದಿದ್ದೇವೆ ಮತ್ತು ತಿಳಿದಿದ್ದೇವೆ. ಆದರೆ ಈ ಕಲಿಯುಗದಲ್ಲೂ ಶಾಪಗಳು ಫಲಿಸುತ್ತವೆ ಎಂಬುದಕ್ಕೆ ಸ್ಪಷ್ಟ ಉದಾಹರಣೆ ಈ ಕುಲಧಾರ ಗ್ರಾಮ. ಬ್ರಾಹ್ಮಣರು ಹಸುವಿನಿಂದ ನರಳಿ ನೀಡಿದ್ದ ಶಾಪಕ್ಕೆ ಕುಲಧಾರ ಗ್ರಾಮದಲ್ಲಿ ಪ್ರೇತಾತ್ಮಗಳು ನೆಲೆಸಿವೆ ಎನ್ನುತ್ತಾರೆ. ಹಾಳು ಕೊಂಪೆಯಾಗಿರುವ ಗ್ರಾಮದಲ್ಲಿ ಎಲ್ಲಿ ನೋಡಿದರೂ ಪಾಳು ಬಿದ್ದಿರುವ ಮನೆಗಳ ಅವಶೇಷಗಳು, ಭೂತ ಬಂಗಲೆಗಳಾದ ದೇವಾಲಯಗಳು, ರಾತ್ರಿ ವೇಳೆ ಗ್ರಾಮದ ರೆಂಬೆ ಕೊಂಬೆಗಳಲ್ಲಿ ನೇತಾಡುವ ಪ್ರೇತಾತ್ಮಗಳು, ಎಲ್ಲಿ ನೋಡಿದರೂ ಭಯಾನಕ ಆಕೃತಿಗಳು ಕಾಣಸಿಗುತ್ತವೆ. ಕತ್ತಲಾದರೆ ಸಾಕು ಗ್ರಾಮದ ಸುತ್ತ ಗೆಜ್ಜೆಯ ಸದ್ದು, ಮನುಷ್ಯರ ಕಿರುಚಾಟ, ನಾಯಿಗಳ ಚೀರಾಟಗಳ ಆರ್ತನಾದಗಳು, ಚಿತ್ರ ವಿಚಿತ್ರ ಶಬ್ದಗಳ ಆರ್ಭಟಗಳು ಆವರಿಸುತ್ತವೆ. ರಾತ್ರಿ ವೇಳೆ ಯಾರಾದರೂ ಇಲ್ಲಿಗೆ ಬಂದರೆ ಸಾಕು, ಇಲ್ಲಿರುವ ದೆವ್ವ, ಭೂತ, ಪ್ರೇತಾತ್ಮಗಳು ಅವರನ್ನು ಬಾ, ಇಲ್ಲಿಗೆ ಬಾ, ನನ್ನ ಹತ್ತಿರ ಬಾ ಎಂದು ಕರೆದು ಅವರನ್ನು ಕೊಂದೇ ಬಿಡುತ್ತವೆ ಎನ್ನುವ ಭಯ ಎಲ್ಲರಲ್ಲೂ ಆವರಿಸಿದೆ. ಈ ಕಾರಣಕ್ಕೆ ಕತ್ತಲಾದ ನಂತರ ಇಲ್ಲಿ ಯಾರೂ ಸಹ ಹೋಗುವ ಧೈರ್ಯ ಮಾಡುವುದಿಲ್ಲ.
ರಾಜಸ್ಥಾನದ ಈ ಕುಲಧಾರ ಗ್ರಾಮವನ್ನು ಅಲ್ಲಿನ ಸರ್ಕಾರ ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿಪಡಿಸಿದೆ. ಪುರಾತನ ಕಾಲದ ಪಾಳು ಬಿದ್ದಿರುವ ಈ ಮನೆಗಳ ಸಂಕೀರ್ಣಗಳನ್ನು ಸರ್ಕಾರ ಇಂದಿಗೂ ರಕ್ಷಿಸುತ್ತಿದೆ. ಆದರೆ ರಾತ್ರಿ ವೇಳೆ ಇಲ್ಲಿನ ಪ್ರವೇಶವನ್ನು ನಿಷೇಧಿಸಿದೆ. ಅಲೌಕಿಕ ಶಕ್ತಿಗಳನ್ನು ನಂಬುವವರು ಈ ಪ್ರದೇಶಕ್ಕೆ ಭೇಟಿ ನೀಡಲು ಬಯಸುತ್ತಾರೆ. ಇದರ ಪ್ರಕಾರ ಇಂತಹ ಹಲವಾರು ಪ್ರಕರಣಗಳು ಸಾಬೀತಾಗಿವೆ. ಶಾಪದ ಪ್ರಭಾವದಿಂದಲೇ ಈ ಗ್ರಾಮದಲ್ಲಿ ಪ್ರೇತಾತ್ಮಗಳು ನೆಲೆಸಿವೆಯೇ ಎಂಬುವುದು ಮಾತ್ರ ಇಂದಿಗೂ ರಹಸ್ಯವಾಗಿಯೇ ಉಳಿದಿದೆ. ಇದಾಗಿತ್ತು ಇವತ್ತಿನ ಹುಷಾರ್. ಮತ್ತೊಂದು ಭಯಾನಕ ಸ್ಥಳದ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಒನ್ ಟಿವಿ. ಇದು ಪ್ರತಿಕ್ಷಣ ಪ್ರಜಾಪರ.